ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಇಗೋ ಸುಂದರವಾದ ಈ ಬೆಳಗಿನ ಜಾವ, ಮನೋಹರವಾದ ಈ ಬೆಳಗಿನ ಜಾವ, ಹಕ್ಕಿಗಳ ಚಿಲಿಪಿಲಿಗಳ ನಾದದಲ್ಲಿ, ಮೃಗಗಳ ಶಬ್ದಗಳ ಮಧ್ಯದಲ್ಲಿ ನಾವೆಲ್ಲರೂ ಒಂದಾಗಿ ಸೇರಿ ದೇವರನ್ನು ಆರಾಧಿಸುತ್ತಾ ಇದ್ದೇವೆ, ಮಹಿಮೆ ಪಡಿಸುತ್ತಾ ಇದ್ದೇವೆ. ಈ ಚಿಂತನೆ ನಮ್ಮ ಜೀವಿತದಲ್ಲಿ ನಮಗೆ ಒಂದು ಹೊಸ ಭವಿಷ್ಯವನ್ನು ರೂಪಿಸುತ್ತದೆ. ಈ ಚಿಂತನೆ ನಮ್ಮ ಜೀವಿತದಲ್ಲಿ ನಮಗೆ ಯೌವನವನ್ನು ಕೊಡುತ್ತದೆ. ಈ ಚಿಂತನೆ ನಮ್ಮನ್ನು ಒಳ್ಳೆಯದಿಂದ ತುಂಬಿಸುತ್ತದೆ. ಈ ಚಿಂತನೆ ನಮಗೆ ದಯಾದಾಕ್ಷಿಣ್ಯದ ಒಂದು ಕಿರೀಟವನ್ನು ಕೊಡುತ್ತದೆ. ಯಾಕೆಂದರೆ ಇದು ದೇವರ ವಾಕ್ಯ. ನೀನು ಧ್ಯಾನಿಸುವುದು ಮನುಷ್ಯ ವಾಕ್ಯವಲ್ಲ, ದೇವರ ವಾಕ್ಯ. ನೀ ಧ್ಯಾನಿಸುವ ದೇವರ ವಾಕ್ಯಕ್ಕೆ ಜೀವ ಉಂಟು. ನೀನು ಧ್ಯಾನಿಸುವಂತಹ ದೇವರ ವಾಕ್ಯಕ್ಕೆ ಶಕ್ತಿ ಉಂಟು. ನೀ ಎಣಿಸಬಹುದು, ಈ ಚಿಂತನೆಯನ್ನು ಕುರಿತು ನಿನ್ನ ಸ್ವಭಾವದಲ್ಲಿ ಏನನ್ನು ಬೇಕಾದರೂ ಚಿಂತಿಸಬಹುದು. ಆದರೆ ಈ ಚಿಂತನೆಗಳು ನಿನ್ನ ಜೀವನದಲ್ಲಿ ನಿನಗೆ ಬಲವನ್ನು ಕೊಡುತ್ತದೆ, ಆಶ್ರಯವನ್ನು ಕೊಡುತ್ತದೆ, ಶಕ್ತಿಯನ್ನು ಕೊಡುತ್ತದೆ, ಬಿಡುಗಡೆಯನ್ನು ಕೊಡುತ್ತದೆ, ಜ್ಞಾನ ವಿವೇಕವನ್ನು ಕೊಡುತ್ತದೆ. ಹೌದು, ಯಾಕೆಂದರೆ ಈ ಚಿಂತನೆಗಳ ಮೂಲಕವಾಗಿ ನಿನ್ನ ಜೀವಿತದಲ್ಲಿ ನಿನ್ನ ಅನೇಕ ಅನುಭವಗಳನ್ನು ಪಡೆದುಕೊಳ್ಳಲು ಸಾಧ್ಯ. ಈ ಚಿಂತನೆ ನಿನ್ನ ಕಷ್ಟ ಕಾಲದಲ್ಲಿ ನಿನ್ನೊಡನೆ ಮಾತನಾಡುತ್ತದೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನೋಡಿ, ನಾವು ಒಳ್ಳೆಯದನ್ನು ಮಾಡುವಾಗ ನಮಗೆಲ್ಲ ಒಳ್ಳೆಯದಾಗಿ ಪರಿಣಮಿಸುತ್ತದೆ. ಕೆಲವು ಸರಿ ಒಳ್ಳೆಯದನ್ನು ಮಾಡುವಾಗ ಕೆಟ್ಟದಾಗಿ ಪರಿಣಮಿಸುತ್ತದೆ, ಶೋಧನೆಯಾಗಿ ಪರಿಣಮಿಸುತ್ತದೆ, ವೇದನೆಯಾಗಿ ಪರಿಣಮಿಸುತ್ತದೆ, ಭಾರವಾಗಿ ಪರಿಣಮಿಸುತ್ತದೆ, ಅವಮಾನವಾಗಿ ಪರಿಣಮಿಸುತ್ತದೆ. ಯಾಕೆ ಎಂಬ ಪ್ರಶ್ನೆ ನಮ್ಮೆಲ್ಲರಲ್ಲಿ ಬರುತ್ತದೆ, ನನ್ನಲ್ಲಿ, ನಿಮ್ಮಲ್ಲಿ ಎಲ್ಲರಲ್ಲಿ ಬರುತ್ತದೆ. ಅದುವೇ ದೈವಿಚ್ಛೆ. ನಮ್ಮ ಮುಂದೆ ಬರುವವುಗಳನ್ನು ಜಯಿಸಲು ನಾವು ಶಕ್ತರಾಗಿದ್ದೇವಾ ಎಂಬುದನ್ನು ದೇವರು ಪರೀಕ್ಷಿಸುತ್ತಾರೆ. ಅಥವಾ ದೇವರಿಂದ ನಾವು ದೂರಾಗಿ ಬಿಡುತ್ತೇವಾ ಎಂಬುದನ್ನು ದೇವರು ಪರೀಕ್ಷಿಸುತ್ತಾರೆ. ಅಥವಾ ಸ್ವಾರ್ಥದಿಂದ ನಾನು ಇದ್ದೇನಾ ಎಂಬುದನ್ನು ದೇವರು ಪರೀಕ್ಷಿಸುತ್ತಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಾವು ಧ್ಯಾನಿಸುವ ದೇವರ ವಾಕ್ಯ ಅತಿ ಶ್ರೇಷ್ಠವಾದದ್ದು. ಕೀರ್ತನೆಗಾರ ನೂರ ಮೂರನೆಯ ಅಧ್ಯಾಯದಲ್ಲಿ ಅವನು ಐದನೆಯ ವಚನದಲ್ಲಿ ಹೇಳುವಂತಹ ಒಂದು ಮಾತನ್ನು ನೀವು ಧ್ಯಾನಿಸಬಹುದು. ಒಳ್ಳೆಯವಗಳಿಂದ ತುಂಬಿಸುವನು ನನ್ನ ಜೀವಮಾನವನು, ಪುನಶ್ಚೇತನಗೊಳಿಸುವನು ಗರುಡನಂತೆ ನನ್ನ ಯೌವನವನು. ನೋಡಿ, ಎಂಥ ಮನೋಹರವಾದಂತಹ ಮಾತು. ದೇವರ ವಾಕ್ಯ ನಿನ್ನನ್ನು ನೋಡಿ ಹೇಳುತ್ತಾ ಇದೆ. ದೇವರ ವಾಕ್ಯ ನಿನ್ನೊಡನೆ ಮಾತನಾಡುತ್ತಾ ಇದೆ. ನನ್ನ ಸಹೋದರನೇ ಸಹೋದರಿ, ದೇವರು ನಿನ್ನೊಡನೆ ಈ ವಾಕ್ಯದ ನಿಮಿತ್ತವಾಗಿ ಮಾತನಾಡುತ್ತಾ ಇದ್ದಾರೆ. ದೇವರು ನಿನ್ನೊಡನೆ ಈ ವಾಕ್ಯದ ನಿಮಿತ್ತವಾಗಿ ಮಾತನಾಡುತ್ತಿದ್ದಾರೆ. ಒಳ್ಳೆಯವುಗಳಿಂದ ನಾನು ತುಂಬಿಸುವೆನು ನಿನ್ನ ಜೀವಮಾನವನ್ನು, ಪುನಶ್ಚೇತನಗೊಳಿಸುವನು ಗರುಡನಂತೆ ನಿನ್ನ ಯೌವನವನ್ನು ಎಂಬುದಾಗಿ. ಯಾವುದು ಪ್ರಿಯರೇ, ನಾವು ದೇವರಲ್ಲಿ ಆಶ್ರಯಿಸಿಕೊಳ್ಳುವಾಗ, ದೇವರ ಪ್ರೀತಿಯಲ್ಲಿ ನೆಲೆಗೊಳ್ಳುವಾಗ ನಮಗೆ ಗರುಡನಂತೆ ಹದ್ದಿನಂತೆ ಯೌವನವು ನಮಗೆ ಸಿಗುತ್ತದೆ. ಆ ಹದ್ದಿನಂತ ಯೌವನವು ಜ್ಞಾನವಾಗಿಯೂ ಬುದ್ಧಿಯಾಗಿಯೂ ವಿವೇಕವಾಗಿಯೂ ವಿಶ್ವಾಸವಾಗಿಯೂ ನಮ್ಮಲ್ಲಿ ಪರಿಣಮಿಸುತ್ತದೆ. ಮಾತ್ರವಲ್ಲ, ನಮ್ಮಲ್ಲಿ ಒಳ್ಳೆಯವುಗಳು ತುಂಬುತ್ತದೆ. ನಮ್ಮ ಜೀವಮಾನವನ್ನ ದೇವರು ಆಶೀರ್ವಾದವಾಗಿ ತುಂಬಿಸುತ್ತಾರೆ. ದೇವರನ್ನು ಆಶ್ರಯಿಸಿಕೊಳ್ಳುವಾಗ, ದೇವರನ್ನು ಪ್ರೀತಿಸುವಾಗ, ದೇವರ ಮುಂದೆ ಕುಳಿತುಕೊಳ್ಳುವಾಗ, ದೇವರೇ ನನ್ನ ಸರ್ವಸ್ವ ಎಂದು ಹೇಳುವಾಗ, ದೇವರ ಆ ಪ್ರಸನ್ನತೆಯಲ್ಲಿ ನಾವು ತುಂಬಿಕೊಳ್ಳುವಾಗ ನಮ್ಮ ಜೀವಮಾನವು ಸದಾ ಆಶೀರ್ವಾದವಾಗಿರುತ್ತದೆ. ಹೋರಾಟಗಳು ಬರುತ್ತದೆ, ಸಮಸ್ಯೆಗಳು ಬರುತ್ತದೆ, ನೋವುಗಳು ಬರುತ್ತದೆ, ವೇದನೆಗಳು ಬರುತ್ತದೆ, ದುಃಖಗಳು ಬರುತ್ತದೆ, ಅವಮಾನಗಳು ಬರುತ್ತದೆ, ಇರುವುದೆಲ್ಲವನ್ನು ಕಳೆದುಕೊಳ್ಳುವಂತಹ ಸಂದರ್ಭಗಳು ಸಹ ಬರುತ್ತದೆ. ಯಾವುದಕ್ಕಾಗಿ? ಲೋಕದಲ್ಲಿ ಕಷ್ಟ ಸಂಕಷ್ಟಗಳು ತಪ್ಪಿದ್ದಲ್ಲ, ಲೋಕದಲ್ಲಿ ಕಷ್ಟ ಸಂಕಷ್ಟಗಳು ತಪ್ಪಿದ್ದಲ್ಲ, ಎಚ್ಚರವಾಗಿದ್ದು ಪ್ರಾರ್ಥಿಸು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾರೆ, ದೇವರು ಹೇಳುತ್ತಾರೆ, ಪ್ರಭು ಯೇಸು ಹೇಳುತ್ತಾರೆ. ಅದರಿಂದ ನಾವು ಸೋತು ಹೋಗುವಂತ ಮಕ್ಕಳಲ್ಲ, ನಾವು ನಿದ್ರಿಸುವಂತ ಮಕ್ಕಳಲ್ಲ, ಆಲಸ್ಯದಿಂದಿರುವಂತಹ ಮಕ್ಕಳಲ್ಲ, ದೇವರೊಂದಿಗೆ ದೇವ ಸಾಮ್ರಾಜ್ಯಕ್ಕಾಗಿ ದೇವ ಸಾಮ್ರಾಜ್ಯದಲ್ಲಿ ಒಂದಾಗಿ ಬಾಳುವಂತಹ ಮಕ್ಕಳು. ಚಿಂತಿಸಿ ನೋಡು ಸಹೋದರ, ಚಿಂತಿಸಿ ನೋಡು ಸಹೋದರಿ, ನೀ ಚಿಂತಿಸು, ಆಳವಾಗಿ ಚಿಂತಿಸು, ಒಂದು ಕ್ಷಣ ಚಿಂತಿಸು, ನಿಜವಾಗಿ ಒಂದು ಕ್ಷಣ ಚಿಂತಿಸು. ನಿನ್ನ ಜೀವಮಾನದಲ್ಲಿ ನಿನ್ನ ಜೀವಮಾನದಲ್ಲಿ ದೇವರು ಒಳ್ಳೆಯವುಗಳಿಂದ ನಿನ್ನನ್ನು ತುಂಬಿಸಿದ್ದಾರೆಯೇ? ನಿನ್ನ ಜೀವಮಾನದಲ್ಲಿ ದೇವರು ನಿನಗೆ ಗರುಡನಂತೆ ಹದ್ದಿನಂತೆ ಯೌವನವನ್ನು ಕರುಣಿಸಿದ್ದಾರೆಯೇ? ಚಿಂತಿಸು, ಚಿಂತಿಸು, ಚಿಂತಿಸು. ನೋಡಿ, ಎಷ್ಟೋ ಜನ ನಿಮ್ಮ ಮುಂದೆ ನನ್ನ ಮುಂದೆ ಇದ್ದಾರೆ. ಕೇವಲ ಒಂದು ನಲವತ್ತೈದು ವರ್ಷಗಳು ಪ್ರಾಯವಾಗುವಾಗಲೇ ಅವರು ಮುದಿ ಪ್ರಾಯದಂತೆ ಆಗಿ ಹೋಗುತ್ತಾರೆ, ಕುಗ್ಗಿ ಹೋಗುತ್ತಾರೆ, ರೋಗಿಗಳಾಗಿ ಹೋಗುತ್ತಾರೆ. ಅನೇಕ ವಿಧದ ಕಷ್ಟ ಸಂಕಷ್ಟಗಳಿಂದ ಅವರು ಲೋಕವನ್ನು ಜಯಿಸಲಾಗದೆ ಅವರು ಏಕಾಂಗಿತನಕ್ಕೆ ಹೋಗಿ ಹೋಗ್ತಾರೆ, ಕುಗ್ಗಿ ಹೋಗ್ತಾರೆ. ಆದರೆ ನಿನ್ನ ಪ್ರಾಯಗಳು ಇಂದಿಗೂ ಐವತ್ತು ಅರವತ್ತು ವರ್ಷಗಳಾದರೂ ಯೌವನದಂತೆ ಇರುವಂತಹ ದಿನಗಳು ಅರವತ್ತು ಎಪ್ಪತ್ತು ವರ್ಷಗಳಾದರೆ ನಿಮಗೆಷ್ಟು ಪ್ರಾಯ ಎಂದು ಹೇಳುವುದಾದ್ರೆ ನಿಮ್ಮ ಪ್ರಾಯವನ್ನು ಸಹ ಯಾರು ನಂಬುವುದಿಲ್ಲ. ನಿಮ್ಮನ್ನು ನೋಡುವಾಗ ಏ ನಿಮಗಿಷ್ಟು ಪ್ರಾಯವಾಯಿತೆ, ಏ ಇಲ್ಲ ನಿಮಗಿಷ್ಟು ಪ್ರಾಯವಾಗಿಲ್ಲ ಎಂಬುವಂತಹ ಮಾತುಗಳನ್ನ ನಾನು ನೋಡುತ್ತೇವೆ. ಪ್ರಿಯರೇ, ದೇಹದಲ್ಲಿಯೂ ಪ್ರಾಯವನ್ನ ನಮಗೆ ಗರುಡನಂತ ಯೌವನವನ್ನು ಕೊಡುವಂತಹ ದೇವರು, ಜ್ಞಾನ ಬುದ್ಧಿ ವಿವೇಕದಲ್ಲಿ ನಮ್ಮನ್ನ ಯೌವನವನ್ನು ಕೊಡುವಂತಹ ದೇವರು. ಹೌದು ನನ್ನ ಸಹೋದರನೇ ಸಹೋದರಿಯೇ, ಪುನಶ್ಚೇತನಗೊಳಿಸುವನು ಗರಡನಂತೆ ನನ್ನ ಯೌವನವನು, ನಿನ್ನ ಯೌವನವನು. ಹೊಸದಾಗಿ ನಿನಗೆ ಯೌವನವನ್ನು ಕೊಡುತ್ತೇನೆ ಅಂತ ಹೇಳ್ತಾರೆ. ಯೌವನದಲ್ಲಿ ನಿನಗಿರುವಂತಹ, ಇದರ ಅರ್ಥ ಯೌವನದಲ್ಲಿ ನಿನಗಿರುವಂತಹ ಜ್ಞಾನ ಬುದ್ಧಿ ವಿವೇಕ ನಿನ್ನಿಂದ ಮರೆಯಾದದ್ದು, ನಿನ್ನಲ್ಲಿ ಈ ನೆಲೆಯಾಗದೆ ನಿನ್ನನ್ನು ಬಿಟ್ಟು ಹೋದದ್ದೆಲ್ಲವನ್ನ, ಆಧ್ಯಾತ್ಮಿಕವಾದದ್ದೆಲ್ಲವನ್ನ, ಸ್ವರ್ಗೀಯ ವರದಾನಗಳಾಗಿರುವುದೆಲ್ಲವನ್ನ ನಿಮಗೆ ಮತ್ತೆ ಕೊಡುತ್ತೇನೆ ಎಂಬುದಾಗಿ. ಅದರಿಂದ ಯೌವನದಂತೆ ನಿನ್ನ ಜೀವಿತವನ್ನ ಮಾರ್ಪಡಿಸಿಕೊಳ್ಳಲು ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ. ಮಾತ್ರವಲ್ಲ, ಇವುಗಳನ್ನು ನೀನು ಚಿಂತಿಸುತ್ತಿರುವೆ, ಹೌದಲ್ಲ? ಇವುಗಳನ್ನು ಚಿಂತಿಸುತ್ತಿರುವೆ ನೀನು. ಆದರೆ ಇವುಗಳ ಈ ಚಿಂತನೆಗಳ ನಿಮಿತ್ತವಾಗಿ ನೀನು ಸಹ ಪರರಿಗೆ ಈ ಚಿಂತನೆಗಳನ್ನ ಪ್ರಕಟಿಸು. ದೇವರು ನಿನ್ನನ್ನ ಆಶೀರ್ವದಿಸರು. ಕೀರ್ತನೆಗಾರ ನೂರ ಮೂರನೇ ಅಧ್ಯಾಯ ಐದನೇ ವಚನ, ಒಳ್ಳೆಯವುಗಳಿಂದ ತುಂಬಿಸುವನು ನನ್ನ ಜೀವಮಾನವನ್ನು, ಪುನಶ್ಚೇತನಗೊಳಿಸುವನು ಗರಡನಂತೆ ನನ್ನ ಯೌವನವನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಅಪ್ಪ, ನಿಮ್ಮ ಸಾನ್ನಿಧ್ಯದಲ್ಲಿ ನಿಮ್ಮನ್ನು ಸ್ತುತಿಸಿ ಪ್ರಾರ್ಥಿಸುವಂತಹ ಮಕ್ಕಳನ್ನು ನೋಡಿರಿ ಸ್ವಾಮಿ. ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿರಿ ಸ್ವಾಮಿ. ನಿಮ್ಮ ಅನಂತ ಕೃಪೆಯಿಂದ ತುಂಬಿರಿ ಸ್ವಾಮಿ. ನಿಮ್ಮ ವಾಕ್ಯಗಳನ್ನು ದಿನವಹಿ ಧ್ಯಾನಿಸಿ ಪ್ರಾರ್ಥಿಸುವಂತಹ ದಾಹಗೊಳ್ಳುವಂತಹ ಈ ಮಕ್ಕಳ ಜೀವಿತವು ನವಚೈತನ್ಯ ಹೊಂದುವಂತೆ ಮಾಡಿರಿ ರಾಜ. ಹದ್ದಿನಂತೆ ಯೌವನವನ್ನು ಪಡೆಯಲಿ ರಾಜ. ಒಳ್ಳೆಯವುಗಳಿಂದ ಇವರನ್ನು, ಇವರ ಕುಟುಂಬವನ್ನು ತುಂಬಿಸಿರಿ ರಾಜ. ಇವರ ಜೀವಮಾನವನ್ನು ಅಭಿಷೇಕಿಸಿರಿ ರಾಜ. ದಿನವಹಿ ಇವರು ಮಾಡುವ ಪ್ರಾರ್ಥನೆಗಳಿಗೆ ಸದುತ್ತರವನ್ನು ಕೊಡಿರಿ ರಾಜ. ಇವರ ಅನ್ನಪಾನಗಳನ್ನು ಆಶೀರ್ವದಿಸಿರಿ ರಾಜ. ಇವರ ಕುಟುಂಬದ ಸಮಸ್ಯೆಗಳನ್ನು ನೀಗಿಸಿರಿ ರಾಜ. ಇವರಿಗೆ ಪ್ರಾರ್ಥಿಸುವ ಶಕ್ತಿಯನ್ನು ಕೊಡಿರಿ ರಾಜ. ಆಲಸ್ಯಗಳನ್ನು, ನಿದ್ರಾವಸ್ಥೆಗಳನ್ನು ದೂರ ಮಾಡಿರಿ ರಾಜ. ನಿಮ್ಮ ಪವಿತ್ರಾತ್ಮರ ಪ್ರಸನ್ನತೆಯಿಂದ ತುಂಬಿ ಸ್ವಾಮಿ, ಈ ಲೋಕದ ಬೆಳಕಿನ ಮಕ್ಕಳಾಗಿ ಜೀವಿಸುವಂತೆ ಮಾಡಿರಿ ರಾಜ. ಇವರ ಮನಸ್ಸಿನ ಭಾರ, ಹೋರಾಟ, ಮಾನಸಿಕ ವೇದನೆ, ದೈಹಿಕವಾದ ರೋಗ ಬಾಧೆಗಳಿಂದ, ಕಷ್ಟ ಸಂಕಷ್ಟಗಳಿಂದ ದೂರ ಮಾಡಿ ನಿಮ್ಮ ಕೃಪೆಯಿಂದ ತುಂಬಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಈ ಮಕ್ಕಳನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಅಮೇನ್,
ಆಮೇನ್.
ಅಮೇನ್.
ಆಮೇನ್.
ಆಮೆನ್.